ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಮಿಡ್ ವೀಕ್ ಎಲಿಮಿನೇಷನ್ ಯಾರಾಗ್ತಾರೆ? ಮಿಡ್ ವೀಕಲ್ಲಿ ಎಲಿಮಿನೇಟ್ ಇರುವಂತಹ 6 ಕಂಟೆಸ್ಟೆಂಟ್ಗಳು ನಾಮಿನೇಟ್ ಆಗಿದ್ದಾರೆ. ಅಂದರೆ ಈ ವಾರದ ಕ್ಯಾಪ್ಟನ್ ಆಗಿದ್ದಂತಹ ಧನುಷ್ ಕೂಡ ಡೈರೆಕ್ಟ್ ಫಿನಾಲೆಗೆ ಹೋಗಿದ್ದಾರೆ. ಹಾಗಾದರೆ ಇರುವ 6 ಕಂಟೆಸ್ಟೆಂಟಲ್ಲಿ ಯಾರಾಗ್ತಾರೆ ಮಿಡ್ ವೀಕ್ ಎಲಿಮಿನೇಷನ್? ಇಲ್ಲಿ ನನ್ನ ಪ್ರಕಾರವಾಗಿ ಆಯಿತಾ, ನಾನು ಹೇಳೋದಾದರೆ ಕಾವ್ಯನ್ನ ಎಲಿಮಿನೇಟ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಕಾರಣ ಇಷ್ಟೇನೆ, ಗಿಲ್ಲಿ ನಟ ಓಪನ್ ಆಗಿ ಹೇಳಿದ್ದಾರೆ ನಾನು ಕಾವ್ಯನ್ನ ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ. ಹಾಗಾದ್ರೆ ಒಬ್ಬ ಟಾಪೆಸ್ಟ್ ಕಂಟೆಸ್ಟೆಂಟು, ವೀಕೆಸ್ಟ್ ಕಂಟೆಸ್ಟೆಂಟು ನಾನು ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದರೆ ಅದು ಸರಿನಾ? ಹಾಗಾದ್ರೆ ಹಂಗೆ ಕರ್ಕೊಂಡು ಹೋಗ್ಬೋದಾ? ಹಂಗೆ ಕರ್ಕೊಂಡು ಹೋಗ್ಬೋದಾ? ಹಂಗೆ ಕರ್ಕೊಂಡು ಹೋಗ್ಬೋದು ಸರಿ ಅಂದರೆ it's okay, ನಂದೇನಿಲ್ಲ ಇದರಲ್ಲಿ, ಸರಿ. ಹಂಗೆ ಕರ್ಕೊಂಡು ಹೋಗ್ಬೋದಾ? ಅದಕ್ಕೆ ಬಿಗ್ ಬಾಸ್ ಅವರ ಇದು ಇದೆಯಾ? ಸಾಥು ಕೂಡ ಇದೆಯಾ? ಇದು ನನ್ನ ಒಂದು question mark. Okay, Bigg Boss Kannada season 12 ಅಲ್ಲಿ ಮಿಡ್ ವೀಕ್ ಎಲಿಮಿನೇಟ್ ಆಗ್ತಿರೋರು ಇವರೇನೆ ಅಂತ ನಾನು ಕಡಾಖಂಡಿತವಾಗಿ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇಲ್ಲಿ ಎರಡು ವಿಷಯ ನನ್ನ ಮುಂದೆ ಇದೆ. ಒಂದು ಆಯ್ತಾ, ರಘು ಅವ್ರನ್ನ ಎಲಿಮಿನೇಟ್ ಮಾಡಿದ್ರು ಅಂತ ಅಂದ್ಕೊಂಡ್ರೆ ಆಯ್ತಾ, ಇಲ್ಲಿ ಕಿಚ್ಚನ ಅಂದ್ರೆ ಸೀಸನ್ನಿನ ಚಪ್ಪಾಳೆ ತಗೊಂಡಂತಹ ಧ್ರುವಂತನ್ನ ಸೇವ್ ಮಾಡೋಕ್ಕೋಸ್ಕರವಾಗಿ ರಘುನ ಎಲಿಮಿನೇಟ್ ಮಾಡಿದ್ರು ಅಂತ ಅನ್ಕೊಳ್ಳ, ಹಂಗ ಅನ್ಕೋಬಹುದಾ? ಅದೇ ರೀತಿ ಒಬ್ಬ ಟಫೆಸ್ಟ್ ಕಂಟೆಸ್ಟೆಂಟು ಗಿಲ್ಲಿ ನಟ ಅವರು ಕಾವ್ಯನ್ನ ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದಂತಹ ಮಾತನ್ನ ನಿಜ ಮಾಡಕ್ಕೆ ರಘು ಅವ್ರನ್ನ ಎಲಿಮಿನೇಟ್ ಮಾಡಿದ್ರು ಅಂತ ಅನ್ಕೋಬೋದಾ ನಾವು? ನಾನು ನಿಮ್ಮನ್ನ ಕೇಳ್ತಿದ್ದೀನಿ ಪ್ರೇಕ್ಷಕರೇ, ನನ್ನ ಕ್ವಶನ್ ಬಂದು ನಿಮಗೆ. ನನಗೆ ಧ್ರುವಂತ್ ಎಲಿಮಿನೇಟ್ ಆದ್ರಾಗ್ಲಿ ಕಾವ್ಯ ಎಲಿಮಿನೇಟ್ ಆದ್ರಾಗ್ಲಿ ಅದಲ್ಲ ಮ್ಯಾಟ್ರು. ಹಾಗಾದ್ರೆ ಫೇವರಿಸಮ್ ನಡೆಯುತ್ತಾ ಬಿಗ್ ಬಾಸ್ ಮನೆಯಲ್ಲಿ? ನಡೆಯುತ್ತೆ ಅಂತ ಅನ್ಕೊಂತ ಇದ್ದೀರಾ? ಇಲ್ಲಿ ಧ್ರುವಂತ್ ಅವ್ರ ಕಾವ್ಯನ ಇಬ್ರಲ್ಲೊಬ್ರನ್ನ ಎಲಿಮಿನೇಟ್ ಮಾಡಲಿಲ್ಲ ಬಿಗ್ ಬಾಸ್ ಟೀಮ್ ಅಂದ್ರೆ ನಿಜವಾಗ್ಲೂ ಕೂಡ ಫೇಕ್ ಅನ್ನೋದು ಗೊತ್ತಾಗ್ಬಿಡುತ್ತೆ, ಓಪನ್ ಆಗಿ ಗೊತ್ತಾಗುತ್ತೆ ಆಯ್ತಾ. ಹಂಗೂ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಂತಹ ರಘು ಅವ್ರನ್ನ ಎಲಿಮಿನೇಟ್ ಮಾಡಿದ್ರೆ ರಘು ಅವರ ಕಾಂಟ್ರಿಬ್ಯೂಟ್ ಬಿಗ್ ಬಾಸ್ ಮನೆಯಲ್ಲಿ ಡೇ ಒನ್ನಿನಿಂದ ನೋಡೋದಾದ್ರೆ ಕಾವ್ಯನಿಗಿಂತ ಜಾಸ್ತಿ ಇದೆ, ಧ್ರುವಂತಗಿಂತನೂ ಜಾಸ್ತಿ ಇದೆ. ಯಾಕೆಂದ್ರೆ ಗೇಮ್ ಆಗಿರ್ಬೋದು, ಬಿಗ್ ಬಾಸ್ ಮನೇಲಿ ನಡ್ಕೊಂಡಿದ್ದ ರೀತಿ ಆಗಿರ್ಬೋದು, ಎಲ್ಲರೊಟ್ಟಿಗೆ ಅವರ ಪ್ರಯಾಣ ತುಂಬಾನೇ ಸೂಪರ್ ಆಗಿದೆ, ತುಂಬಾ ಅಂದ್ರೆ ತುಂಬಾ ಸೂಪರ್ ಆಗಿದೆ. ಆದರೆ ಇಲ್ಲಿ ಬಿಗ್ ಬಾಸ್ ಟೀಮು ಆಯ್ತಾ, ಇಲ್ಲಿ ನನಗೆ ಒಂದು ತುಂಬ ಕ್ಲಿಯಾರಿಟಿ ಇದೆ, ನಾನು ಅದನ್ನ ಹೇಳ್ಬಿಡ್ತೀನಿ. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಂತಹ 4 ಕಂಟೆಸ್ಟೆಂಟ್ಗಳು ನಿಮಗೆ ಗೊತ್ತಿರ್ಬೋದು. ನಮ್ಮ ರಘು ಅವರು, ಅದೇ ರೀತಿ ರಿಷಾ ಗೌಡ, ಸೂರಜ್, ಅದೇ ರೀತಿ ಅವ್ರು ಬಿಡಿ ಯಾರು ನಮ್ಮ ಯಾರು ರಜತ್ ಮತ್ತು ಚೈತ್ರ ಕುಂದಾಪುರ ಅವರು ಅವ್ರ ಜೊತೆ ಗೆಸ್ಟ್ ಆಗಿ ಬಂದರು. ಈ ಮೂರು ಕಂಟೆಸ್ಟೆಂಟ್ಗಳಲ್ಲಿ ಉಳಿದಿರುವಂತಹ ಏಕೈಕ ಕಂಟೆಸ್ಟೆಂಟು ರಘು ಅವರು. ರಘು ಅವರು ಸೂಪರ್ ಆಗಿ ಗೇಮ್ ಆಡಿದ್ದಾರೆ, ಹಾಗಾಗಿ ಅವರು ಉಳಿದಿದ್ದಾರೆ, ಆಯ್ತಾ? ಆದರೆ ಅದೇ ರಘುವನ್ನ ಎಲಿಮಿನೇಟ್ ಮಾಡಿದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಬಂದಂತಹ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿನಾದ್ರೂ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆಗೆ ಕರ್ಕೊಂಡು ಹೋಗ್ಲೇಬೇಕು. ಅದೊಂದು ರೂಲ್ಸ್ ಅಂತಾನೆ ಅಂದ್ಕೊಳ್ಳಿ, ಕರ್ಕೊಂಡು ಹೋಗ್ಲೇಬೇಕು. ಯಾಕೆಂದ್ರೆ ಬಿಗ್ ಬಾಸ್ 11ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಂತಹ ರಜತ್ ಮತ್ತು ಹನುಮಂತು ಫಿನಾಲೆ ತಲುಪಿದ್ರು. ಹನುಮಂತು ಕಪ್ಪನ್ನೇ ವಿನ್ ಆದ. ಹಾಗಾಗಿ ರಘು ಅವರು ಫಿನಾಲೆ ಸ್ಟೇಜ್ ಮೇಲೆ ಇದ್ರೇನೆ ಆ ಒಂದು ವೇದಿಕೆಗೆ ಗತ್ತು ಗಮ್ಮತ್ತು ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ರಘು ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಗ್ ಬಾಸ್ ಟೀಮು ಎಲಿಮಿನೇಟ್ ಮಾಡಲ್ಲ. ನನಗೆ ಈಗ ಇರುವಂತಹ ಕ್ವಶನ್ ಎರಡೇ. ಧ್ರುವಂತವರು ಏನು ಸೀಸನ್ನಿನ ಚಪ್ಪಾಳೆ, ಇಡೀ ಸೀಸನ್ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ ಅಂತ ಧ್ರುವಂತ್ ಅವ್ರಿಗೆ ಹೇಳಿದ್ದಾರೆ. ಇಡೀ ಸೀಸನ್ ಎಂಟರ್ಟೈನ್ಮೆಂಟ್ ಮಾಡಿರುವಂತಹ ಧ್ರುವಂತ್ ಅವರು ಮಿಡ್ ವೀಕಲ್ಲಿ ಎಲಿಮಿನೇಟ್ ಮಾಡಿದ್ರೆ ಏನು ಕಿತ್ತು ದಬಾಕಿಲ್ಲ ಅನ್ನೋದು ಓಪನ್ ಆಗಿ ಗೊತ್ತಾಗುತ್ತೆ, ಸರಿಯಾ? ಕಾವ್ಯನ ಎಲಿಮಿನೇಟ್ ಮಾಡಿದ್ರೆ ಇವರಿಗೆ ಈ ಗಿಲ್ಲಿ ಮತ್ತು ಕಾವ್ಯನ ಕಂಟೆಂಟು ಇನ್ನೊಂದು 2-3 ದಿನ ಸಿಗಲ್ಲ. ಯಾಕೆಂತಂದ್ರೆ ಗೊತ್ತಲ್ವ ನಿಮಗೆ, ಈ ನಿಬ್ಬ ನಿಬ್ಬಿಸ್ ಅಂತ ಕೆಲವ್ರು ಇರ್ತಾರೆ, ಅವ್ರಿಗೆ ನಾವು ನಿಬ್ಬ ನಿಬ್ಬಿಸ್ ಅಂತ ಕರಿತೀವಿ. ಅವರಿಗೆ ಇಂಥ ಕಂಟೆಂಟೇ ಹೈಲೈಟು. ಈಗ ಬರ್ತಾರೆ ನೋಡಿ ಕಮೆಂಟ್ ಸೆಕ್ಷನಲ್ಲಿ ಬಂದ್ಬಿಟ್ಟು ಡುಮ್ಮಿ ಹಂಗೆ ಹಿಂಗೆ, ನಾನು ಅವಾಗ ಅನ್ಸಕ್ ಬರುತ್ತೆ, ಅದು ಬರುತ್ತೆ ಬಾಯಿಲಿ, ಸುಮ್ಮನೆ ಆಗ್ತೀನಿ ಬೇಡ ಅಂತ, it's okay no problem ಆಯ್ತಾ. ಹಾ, ನಿಬ್ಬ ನಿಬ್ಬಿಸುಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಮಾಡೋಕ್ಕೆ ಅಂತಾನೆ ಇರ್ತಾರೆ. ಅವ್ರು ಇಂಥವ್ರನ್ನೇ ಟ್ರೆಂಡ್ ಮಾಡೋದು, ನಿಬ್ಬ ನಿಬ್ಬಿಸ್ಗಳು ಇಂಥವ್ರನ್ನೇ ಟ್ರೆಂಡ್ ಮಾಡೋದು. ಇಲಿ ಹೋಯ್ತು ಅಂದ್ರೆ ಹುಲಿನೇ ಹೋಯ್ತು ಅನ್ನೋ ಟ್ರೆಂಡ್ ಮಾಡ್ತವೆ. ಹಾಗಾಗಿ ಆಯ್ತಾ ಗಿಲ್ಲಿ ಜೊತೆ ಆಯ್ತಾ ಕಾವಿನ ಇಟ್ಕೊಳ್ತಾರೆ. ಯಾಕೆ ಅಂತಂದ್ರೆ ಅವ್ರು ಏನ್ ಗೊತ್ತಾ, ಅವ್ರನ್ನೇ ಫೋಕಸ್ ಮಾಡ್ತಿರ್ತಾರೆ ಈ ನಿಬ್ಬ ನಿಬ್ಬಿಗಳು. ಅವ್ರು ಏನ್ ಗೊತ್ತಾ, ಇವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ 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 ಟ್ರೆಂಡ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಂದು ತಿಳ್ಕೊಳ್ಳಿ, ಯಾರ್ಯಾರು ಗಿಲ್ಲಿ ಫ್ಯಾನ್ಸ್ ಇದ್ದೀರಾ, ಕಾವ್ಯ ಉಳ್ಕೊಂಡ್ರೆ ಆಪತ್ತು ಯಾರಿಗೆ ಅಂದ್ರೆ ಅದು ಗಿಲ್ಲಿಗೇನೆ. ಓಟು ಡೈವರ್ಟ್ ಆಗುತ್ತೆ, ಕಾವ್ಯಗೆ ಹಾಕಾರೆ ಕಾವ್ಯಗೆ ಹಾಕ್ತಾರೆ, ಗಿಲ್ಲಿಗೆ ಹಾಕಾರೆ ಗಿಲ್ಲಿಗೆ ಹಾಕ್ತಾರೆ, ಓಟು ಗಿಲ್ಲಿಗೆ ಕಮ್ಮಿ ಬರುತ್ತೆ, ಸರಿನಾ? ನನಗೆ ನಾನು ಆಗಾಗ ಹೇಳೋದೇನು ಗೊತ್ತಾ, ಉಳ್ಕೊಳ್ಳಿ ರಕ್ಷಿತಾ ಉಳ್ಕೊಳ್ಳಿ ಕಾವ್ಯ, ನಂದೇನು ನೋ ಪ್ರಾಬ್ಲಮ್ಮು. ಬಟ್ಟು ನನಗೆ ಅನ್ಸೋ ಪ್ರಕಾರವಾಗಿ ಕಾವ್ಯನ ಎಲಿಮಿನೇಟ್ ಮಾಡುವಂಥ ಚಾನ್ಸ್ ಇದೆ. ಬಟ್ ಇಲ್ಲೊಂದು ಟ್ವಿಸ್ಟ್ ಏನು ಅಂದರೆ ಧ್ರುವಂತನ್ನ ಕಳಿಸ್ತಾರೆ ಅಂತ ನಂಗೆ ಅನ್ನಿಸ್ತಾ ಇದೆ. ಅಲ್ಟಿಮೇಟ್ ಆಗಿ ಕಾವ್ಯನ ಸೇಫ್ ಮಾಡಿ ಧ್ರುವಂತನ್ನ ಕಳಿಸ್ತಾರೆ, ಇದು ಸತ್ಯ.
ಕಾವ್ಯ ಟಾಪ್ 6 ಫಿನಾಲೆ ದಿನ ಟಾಪ್ 6 ಅಲ್ಲಿ ಕಾವ್ಯ ಎಲಿಮಿನೇಟ್ ಆಗ್ತಾಳೆ. ಈಗ ಮಿಡ್ ವೀಕಲ್ಲಿ ಧ್ರುವಂತ ಎಲಿಮಿನೇಟ್ ಆಗ್ತಾ ಇದ್ದಾನೆ. ಇದು 100% ನ್ಯೂಸು. 100% ಧ್ರುವಂತ ಎಲಿಮಿನೇಟ್ ಆಗೋದು. ಮಿಡ್ ವೀಕಲ್ಲಿ ಎಲಿಮಿನೇಟ್ ಆಗ್ತಾ ಇರೋದು ಧ್ರುವಂತ್ ಅವರು, ಕಾವ್ಯ ಅವರು ಉಳ್ಕೊಂತಾರೆ. ಅದು ಗಿಲ್ಲಿ ಹೇಳ್ದ ಅಂತನೋ ಇಲ್ಲ ಗಿಲ್ಲಿ ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತನೋ ಅದು ಯಾವುದೂ ಅಲ್ಲ. ಅದೇ ಈ ಕಣ್ಣು ಕಣ್ಣು ಕಲೆತಾಗ ಅನ್ನಂಗೆ ಈ ಲವ್ ಕಂಟೆಂಟು ಈ ಇರ್ತಾವಲ್ಲ, ಈ ಮಿಕ್ಚರ್ ಕಂಟೆಂಟು, ಈ ಮಿಕ್ಚರ್ ಕಂಟೆಂಟ್ ಎಲ್ಲ ಒಂದು 2-3 ದಿನ ಓಡಿಸ್ಬೇಕಲ್ವ ಲೈವಲ್ಲಿ. ಹಂಗಾಗಿ ಕಾವ್ಯನ ಇಟ್ಕೊಂತಾರೆ. ಕಾವ್ಯನ ಇಟ್ಕೊಂಡು ಟಾಪ್ 6 ಅಲ್ಲಿ ಕಾವ್ಯನ ಎಲಿಮಿನೇಟ್ ಮಾಡುವಂತಹ ಚಾನ್ಸಸ್ ತುಂಬ ಇದೆ. ನಾನು ಯಾಕೆ ಇಷ್ಟು ಓಪನ್ ಆಗಿ ಹೇಳ್ತೀನಿ ಗೊತ್ತಾ? ನಮಗೆ ಗೊತ್ತಿರೋ ಸತ್ಯ, ಅದಕ್ಕೆ ನಾವು ಓಪನ್ ಆಗಿ ಹೇಳೋದು. ಯಾಕೆಂದರೆ ಅವ್ರು ಯಾವ ಕಂಟೆಂಟಿಗೋಸ್ಕರ ಯಾರನ್ನ ಇಟ್ಕೊಂತಾರೆ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಆಯಿತಾ? ಸೋಷಿಯಲ್ ಮೀಡಿಯಾದಲ್ಲಿ ಇಂಥವನ್ನೇ ಜಾಸ್ತಿ ಹೈಲೈಟ್ ಮಾಡೋದು. ಹಾಗಾಗಿ ಕಾವ್ಯನ ಟಾಪ್ 6 ಅಲ್ಲಿ ಇಟ್ಕೊಂಡ್ಬಿಟ್ಟು ಟಾಪ್ 6ಗೆ ಅವಳನ್ನ ಎಲಿಮಿನೇಟ್ ಮಾಡ್ತಾರೆ. ಇವತ್ತು ಅಂದರೆ ನಾಳೆ ಮಿಡ್ ವೀಕ್ ಎಲಿಮಿನೇಷನ್ನು ಧ್ರುವಂತನ ಮಾಡುವಂತಹ ಸಾಧ್ಯತೆ 99% ಇದೆ. ಧ್ರುವಂತು ಮಿಡ್ ವೀಕಲ್ಲಿ ಎಲಿಮಿನೇಟ್ ಆಗ್ತಾರೆ. ಕಾವ್ಯನ ಗಿಲ್ಲಿ ಜೊತೆ ಆಯ್ತಾ ಜಾಲ್ರ ಬಾರ್ಸಕ್ಕೆ ಇಟ್ಕೊಂಡೇ ಇಟ್ಕೊಳತ್ತೆ ಬಿಗ್ ಬಾಸ್ ಟೀಮು, ಆಯ್ತಾ? ಜಿಂಚಕ ಅಂತ ಹೇಳ್ಬೇಡಿ ಅಂತ ಅವತ್ತು ಯಾರೋ ಹೇಳಿದ್ರು. ಜಿಂಚಕ ಅಂದ್ರೆ ನಮ್ಮಲ್ಲಿ ಜಾಲ್ರ, ಜಾಲ್ರಕ್ಕೆ ಜಿಂಚಕ ಅನ್ನೋದು. ಹಾಗಾಗಿ ಗಿಲ್ಲಿ ಜೊತೆ ಜಾಲ್ರ ಬಾರ್ಸಕ್ಕೆ ಕಾವ್ಯನ ಇಟ್ಕೊಂತಾರೆ. ಟಾಪ್ 6 ಫಿನಾಲೆ ದಿನ ಕಾವ್ಯನ ಟಾಪ್ 6 ಅಲ್ಲಿ ಎಲಿಮಿನೇಟ್ ಮಾಡ್ತಾರೆ. ಈ ಮಿಡ್ ವೀಕ್ ಎಲಿಮಿನೇಷನ್ನಿನ I ಡ್ರಾಮದ ಕತೆ ಇಷ್ಟು. ಈ ಮಿಡ್ ವೀಕ್ ಎಲಿಮಿನೇಷನ್ನ I ಡ್ರಾಮದ ಕಥೆಯಲ್ಲಿ ಆಯ್ತಾ ಧ್ರುವಂತ್ ಅವರು ಬಲಿಪಶು ಆಗ್ತಾರೆ, ಧ್ರುವಂತ್ ಅವರು ಎಲಿಮಿನೇಟ್ ಆಗಿ ಹೋಗ್ತಾರೆ. ಇದು ಫ್ಯಾಕ್ಟು. ನಾನು ಇರೋದನ್ನ ಇದ್ದಂಗೆ ಹೇಳಿದ್ದೀನಿ. ಕಮೆಂಟ್ ಸೆಕ್ಷನಲ್ಲಿ ಬಂದು ನೀವು ಬೊಗಳ್ಕೊಂತೀರೋ ಇಲ್ಲ ಕಮೆಂಟ್ ಸೆಕ್ಷನಲ್ಲಿ ಬಂದು ಆಯಿತಾ ಬೈತಿರೋ ಅದು ನಿಮಗೆ ಬಿಟ್ಟಿದ್ದು. ಕಮೆಂಟ್ ಸೆಕ್ಷನನ್ನು ಆಯಿತಾ ಆಫ್ ಮಾಡೋವಷ್ಟು ದಡ್ಡಿ ನಾನಲ್ಲ. ನೀವು ಬೈತೀರ ನಂಗೆ ಗೊತ್ತು. ಕಮೆಂಟನ್ನು ಡಿಲೀಟ್ ಮಾಡೋದು ಕೂಡ ವೆರಿ ಈಸಿ ಆಯಿತಾ, ಅದು ಕೂಡ ನಮಗೆ ಬರುತ್ತೆ, ಅದು ನಾವು ಮಾಡ್ಕೊಳ್ತೀವಿ. ದಯವಿಟ್ಟು ಒಂದೇ ಒಂದು ನಾನು ನಿಮಗೆ ಹೇಳಕ್ಕೆ ಬರೋದು, ಕಷ್ಟಪಟ್ಟಂತಹ ಕಂಟೆಸ್ಟೆಂಟುಗಳು ವಿನ್ ಆಗಬೇಕು. ಕಷ್ಟಪಟ್ಟು ಗೇಮ್ ಆಡಿ ಬಿಗ್ ಬಾಸ್ ಮನೆಯಲ್ಲಿ ಅವರ ಪ್ರೆಸೆಂಟು ಮತ್ತು ಬಿಗ್ ಬಾಸಿನ ರೂಲ್ಸ್ ಮತ್ತು ಬಿಗ್ ಬಾಸಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡಂತಹ ಕಂಟೆಸ್ಟೆಂಟ್ಗಳು ಫಿನಾಲಲ್ಲಿ ಇರಬೇಕು ಅನ್ನೋದಷ್ಟೇ ನನ್ನ ಆಸೆ. ಸರಿಯಾ? ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.